ಇವತ್ತಿನ ದಿವಸ ಸಾವಳಗಿ ಗ್ರಾಮದಲ್ಲಿ ಸುಮಾರು 35-40 ವರ್ಷಗಳಿಂದ ಇರುವಂಥ ಒಂದು ಬೇಡಿಕೆ, ಬಸ್ ಸ್ಟ್ಯಾಂಡ್ ಆಗಬೇಕು ಅಂತ ಹೇಳಿ ಅವ್ರದ್ದೇನೊಂದು ಕನಸಿತ್ತು, ಅದನ್ನು ಇವತ್ತು ಬಸ್ ಸ್ಟ್ಯಾಂಡ್ ಉದ್ಘಾಟನಾ ಕಾರ್ಯಕ್ರಮ ನಮ್ಮ ಕರ್ನಾಟಕ ಘನ ಸರ್ಕಾರದ ಸಚಿವರು, ಅತ್ಯಂತ ಹಿರಿಯರು, ಆತ್ಮೀಯರಾದಂಥ ಸನ್ಮಾನ್ಯ ಶ್ರೀ ರಾಮಲಿಂಗಾರೆಡ್ಡಿ ಸಾಹೇಬರು ಬಂದು ಇವತ್ತು ಉದ್ಘಾಟನೆಯನ್ನು ಮಾಡಿ ಸಾವಳಗಿ ಜನರ ಒಂದು ಕನಸನ್ನ ನನಸು ಮಾಡಿರ್ತಕ್ಕಂಥದ್ದನ್ನ ನಾನು ಬಹಳ ಖುಷಿಯಿಂದ ಈ ಸಂದರ್ಭದಲ್ಲಿ ವ್ಯಕ್ತಪಡಿಸ್ತೀನಿ. ಆ ಬಸ್ ಸ್ಟ್ಯಾಂಡ್ ಆಗಲಿಕ್ಕೆ ಕಾರಣೀಭೂತರು ಹಿಂದಿನ ಒಂದು ಅವಧಿಯಲ್ಲಿ ನಾನು ಶಾಸಕನಾಗಿರ್ತಕ್ಕಂಥ ಸಂದರ್ಭದಲ್ಲಿ ಅವತ್ತಿನ ಸಾರಿಗೆ ಇಲಾಖೆಯ ಸಚಿವರಾದಂಥ ಸನ್ಮಾನ್ಯ ಶ್ರೀ ಶ್ರೀರಾಮುಲು ಅವರು, ನಾನು 2-3 ಬಾರಿ ಸದನದಲ್ಲಿ ಈ ವಿಷಯವನ್ನು ಪ್ರಸ್ತಾಪ ಮಾಡಿದಾಗ ನನ್ನ ಒಂದು ಮನವಿಯ ಮೇರೆಗೆ ಅವರು 2 ಕೋಟಿ ರೂಪಾಯಿಯಷ್ಟು ಅನುದಾನವನ್ನು ಕೊಟ್ಟು ಆ ಸಾವಳಗಿಯಲ್ಲಿ ಬಸ್ ಸ್ಟ್ಯಾಂಡ್ ಅನ್ನು ನಿರ್ಮಾಣ ಮಾಡಲಿಕ್ಕೆ ಕಾರಣೀಕರ್ತರು ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಅವರನ್ನು ಕೂಡ ನೆನಪಿಸ್ಕೊಳ್ಳಿಕ್ಕೆ ಬಯಸ್ತೀನಿ. ಇವತ್ತು ಉದ್ಘಾಟನೆ ಕಾರ್ಯಕ್ರಮ ಒಂದು ಐತಿಹಾಸಿಕವಾದಂಥ ಕಾರ್ಯಕ್ರಮ ಆಗಬೇಕಾಗಿತ್ತು. ಕಾರಣಾಂತರಗಳಿಂದ ಕಾರ್ಯಕ್ರಮದಲ್ಲಿ ಕೆಲವೊಂದಿಷ್ಟು ಗೊಂದಲಗಳು ನಿರ್ಮಾಣ ಆದವು. ಅದು ಯಾಕಂತ ಹೇಳಿ ನಾನು ಸ್ಪಷ್ಟೀಕರಣ ಕೊಡ್ಲಿಕ್ಕೆ ಬಯಸ್ತೀನಿ. ನಾನು ಕೂಡ ಪ್ರೋಟೋಕಾಲ್ ಪ್ರಕಾರ ನಾನು ಕೂಡ ವೇದಿಕೆ ಮೇಲೆ ಕೂಡ್ಲಿಕ್ಕೆ ನನಗೂ ಅವಕಾಶ ಇರಲಿಲ್ಲ. ಮೊದಲನೇ ಮಾತು, ನಾನು ಕಾರ್ಯಕ್ರಮಕ್ಕೆ ಹೋಗ್ಬೇಕನ್ನುವಂಥದ್ದು ನನ್ನ ವಿಚಾರ ಇರಲಿಲ್ಲ. ಆದ್ರೆ ನಮ್ಮ ಸರ್ಕಾರ, ನಮ್ಮ ಸಚಿವರು ಉದ್ಘಾಟನೆ ಮಾಡ್ಲಿಕ್ಕೆ ಆಗಮಿಸ್ತಾ ಇದ್ದಾರೆ, ನಾವು ಗೈರಾದ್ರೆ ತಪ್ಪಾಗ್ತೈತಿ ಅನ್ನುವಂಥ ಒಂದು ದೃಷ್ಟಿಯಲ್ಲಿ ಒಬ್ಬ ಸಾರ್ವಜನಿಕನಾಗಿ, ಒಬ್ಬ ಪ್ರೇಕ್ಷಕನಾಗಿ ಆ ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕು ಅಂತ ಹೇಳಿ ನಾನು ಕೂಡ ಆ ಕಾರ್ಯಕ್ರಮದಲ್ಲಿ ಉಪಸ್ಥಿತನಿದ್ದೆ. ಸಚಿವರು ಇಲ್ಲ, ನೀನ್ ವೇದಿಕೆ ಮೇಲೆ ಬಾ ಅಂತ ಹೇಳಿ ಅವರು ಆಹ್ವಾನವನ್ನು ಕೊಟ್ಟಾಗ ನಾನು ವೇದಿಕೆ ಮೇಲೆ ಕೂಡ್ಲಿಕ್ಕೆ ಹೋದೆ. ಆ ಸಂದರ್ಭದೊಳಗ ನನ್ನ ಪಕ್ಕದ ಸೀಟ್ನಲ್ಲಿ ಸುಶೀಲ್ ಕುಮಾರ್ ಬೆಳಗಲಿ ಅವರು ಕುಂತಿದ್ರು. ನಾನು ಅವ್ರಿಗೆ ಏನ್ ಮನವಿ ಮಾಡ್ಕೊಂಡೆ ಅಂದ್ರೆ, ಇಲ್ಲಿ ನಗರಸಭೆ ಅಧ್ಯಕ್ಷರು ಕೂಡ್ತಾರ, ನೀವು ಆಚೆ ಕಡೆ ಸೀಟಿಗೆ ಹೋಗಿ ಕೂಡ್ರಿ ಅಂತ ಹೇಳಿ ನಾನು ಕೇಳ್ಕೊಂಡೆ. ಅವರು ಯಾವುದಕ್ಕೂ ಸ್ಪಂದನೆ ಮಾಡಲಿಲ್ಲ. ಮಾಡದೇ ಇರುವಂತ ಸಂದರ್ಭದೊಳಗೆ ನಾನೇನ್ ಮಾಡಿದೆ, ನನ್ನ ಸೀಟನ್ನು ಬಿಟ್ಟು ಸ್ಟೇಜ್ ಮೇಲೆ ಆ ಕಡೆ ಭಾಗದಲ್ಲಿರುವಂತ ಚೇರ್ಗಳನ್ನ ನೋಡ್ಲಿಕ್ಕೆ ಹೋದೆ ನಾನು. ಯಾವ್ದಾದ್ರು ಚೇರ್ ಖಾಲಿ ಇದ್ರೆ ನಗರಸಭೆ ಅಧ್ಯಕ್ಷರನ್ನ ಕೂಡ್ಸುನು ಅಂತ ಹೇಳಿ ನೋಡ್ಲಿಕ್ಕೆ ಹೋದಾಗ ಕಾರ್ಯಕರ್ತರು ಜೋರಾಗಿ ಗಲಾಟೆ ಮಾಡ್ಲಿಕ್ಕೆ ಪ್ರಾರಂಭ ಮಾಡಿದ್ರು. ಪಕ್ಷ ವಿರೋಧಿ ಚಟುವಟಿಕೆಯಲ್ಲಿ ತೊಡ್ಕೊಂಡಿದ್ದವರು, ಬಂಡಾಯ ಅಭ್ಯರ್ಥಿ ಆಗಿರ್ತಕ್ಕಂಥವ್ರು, ಅವ್ರನ್ನ ಯಾಕೆ ನೀವು ವೇದಿಕೆ ಮೇಲೆ ಕೂರಿಸ್ಕೊಳ್ತೀರಿ, ಅವ್ರನ್ನ ಕೆಳಗಿಳಿಸ್ಬೇಕು ಅನ್ನುವಂಥ ಒಂದು ಕೂಗು ಕೆಳಗಿರುವಂತ ಕಾರ್ಯಕರ್ತರು ಮತ್ತು ಅಭಿಮಾನಿಗಳ ಅಂದ ಕೇಳಿ ಬರ್ಲಿಕ್ಕೆ ಪ್ರಾರಂಭ ಆಯ್ತು. ಆ ಸಂದರ್ಭದಲ್ಲಿ ಅವ್ರು ಒಂದು ಮಾತುಗಳನ್ನ ಆಡಿದ್ರು, ಇಲ್ಲ ಪ್ರೋಟೋಕಾಲ್ ಪ್ರಕಾರ ಆದ್ರೆ ನಾನು ಅಷ್ಟೇ ಅಲ್ಲ, ಯಾರೂ ಕೂಡ ಇಲ್ಲಿ ಕೂಡ್ಲಿಕ್ಕೆ ಬರಂಗಿಲ್ಲ ಅನ್ನುವಂಥ ಮಾತು ಅವ್ರು ಹೇಳಿದಾಗ ಅದು ನನ್ನ ಕಿವಿಗೆ ಬಿತ್ತದು. ಅದಕ್ಕೆ ನಾನು ಅನ್ಕೊಂಡೆ, ನಾನು ಕೂಡ ಒಬ್ಬ ಮಾಜಿ ಶಾಸಕನಾಗಿರೋದ್ರಿಂದ ನಾನು ಕೂಡ ವೇದಿಕೆ ಮೇಲೆ ಕೂಡ್ಲಿಕ್ಕೆ ಬರುವುದಿಲ್ಲ ಅಂತ ಹೇಳಿ ನಾನು ವೇದಿಕೆಯಿಂದ ಕೆಳಗಿಳಿದು ಸಾರ್ವಜನಿಕ ಪ್ರೇಕ್ಷಕರು ಕೂಡುವಂತ ಸ್ಥಳದಲ್ಲಿ ಹೋಗಿ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡೋಣ ಅಂತ ಹೇಳಿ ನಾನು ಕೆಳಗೆ ಹೋಗಿ ಕುಂತೆ. ಕೆಳಗೆ ಹೋಗಿ ಕುಂತಾಗ ಮತ್ತೆ ನಮ್ಮ ಕಾರ್ಯಕರ್ತರು ಎಲ್ಲರೂ ಕೂಡಿ ಜೋರಾಗಿ ಗಲಾಟೆ ಮಾಡ್ಲಿಕ್ಕೆ ಪ್ರಾರಂಭ ಮಾಡಿದ್ರು. ಇಲ್ಲ, ಬಸ್ ಸ್ಟ್ಯಾಂಡ್ ನಿರ್ಮಾಣ ಮಾಡ್ಲಿಕ್ಕೆ ಅವ್ರ ಕಾರಣೀಕರ್ತರದಾರ, ಅವರ ಒಂದು ಪ್ರಯತ್ನದಿಂದ ಈ ಬಸ್ ಸ್ಟ್ಯಾಂಡ್ ಆಗೈತಿ, ಅದಕ್ಕ ಮಾಜಿ ಶಾಸಕರು ವೇದಿಕೆ ಮೇಲೆ ಬರಬೇಕು ಅನ್ನುವಂತ ಒಂದು ಒತ್ತಾಯವನ್ನ ಉಸ್ತುವಾರಿ ಸಚಿವರಲ್ಲಿ ಮತ್ತು ವೇದಿಕೆ ಮೇಲೆ ಇರುವಂತ ಎಲ್ಲಾ ಗಣ್ಯಮಾನ್ಯರಲ್ಲಿ ಮನವಿ ಮಾಡ್ಕೊಂಡಾಗ ಉಸ್ತುವಾರಿ ಸಚಿವರು ಮೈಕ್ ಹಿಡ್ಕೊಂಡು ಏನ್ ಹೇಳಿದ್ರು ಅಂತಂದ್ರ, ನಾನು ಯಾರನ್ನ ಆಹ್ವಾನ ಮಾಡ್ತೀನಿ ಅವ್ರಷ್ಟೇ ವೇದಿಕೆ ಮೇಲೆ ಬರಬೇಕು ಅಂತ ಹೇಳಿ ಕರೆಯನ್ನು ಕೊಟ್ಟಾಗ ಅವರು ನನ್ನ ಹೆಸರನ್ನು ಕರೆದ್ರು. ನನಗೆ ಹೋಗ್ಬೇಕು ಅನ್ನುವಂತ ಇಚ್ಛಾಶಕ್ತಿ ಇರ್ಲಿಲ್ಲ. ಆದ್ರೆ ದೊಡ್ಡವರು ನಮ್ಮ ಸಚಿವರು ಕರೆದಾಗ ನಾನು ಹೋಗ್ಲಿಲ್ಲ ಅಂತಂದ್ರೆ ಅವ್ರಿಗೆ ನಾನು ಮರ್ಯಾದೆ ಕೊಟ್ಟಂಗೆ ಆಗುದಿಲ್ಲ ಅನ್ನುವಂಥ ಭಾವನೆ ಇಟ್ಕೊಂಡು ಅವ್ರು ಕರೆದ ಮೇಲೆ ನಾನು ಪುನಃ ಮತ್ತೆ ವೇದಿಕೆ ಮೇಲೆ ಹೋಗಿ ಕೂಡ್ಲಿಕ್ಕೆ ಪ್ರಯತ್ನ ಮಾಡಿದೆ. ಎಲ್ಲ ಸರಿ ಹೋಗ್ತಿತ್ತು. ಕಾರ್ಯಕ್ರಮದ ನಾಡಗೀತೆನೂ ಪ್ರಾರಂಭ ಆಯ್ತು, ಸ್ವಾಗತ ಭಾಷಣ ಕೂಡ ಪ್ರಾರಂಭ ಆಗ್ಲಿಕ್ಕೆ ಸ್ಟಾರ್ಟ್ ಆಯ್ತು. ಅಷ್ಟೊತ್ತಿಗೆ ಕರೆದೇ ಇರುವಂತ ವ್ಯಕ್ತಿಗಳು ಬಂದು ವೇದಿಕೆ ಮೇಲೆ ಕೂಡ್ಲಿಕ್ಕೆ ವೇದಿಕೆ ಮೇಲೆ ಬಂದು ಕೂತಾಗ ನಾನು ಅದನ್ನ ಗಮನಿಸಿದೆ. ಆ ಸಂದರ್ಭದಲ್ಲಿ ಮತ್ತೆ ನಮ್ಮ ಕಾರ್ಯಕರ್ತರು ಅವರನ್ನು ಕೆಳಗಿಳಿಸ್ಬೇಕು ಅನ್ನುವಂತ ಒತ್ತಾಯವನ್ನು ಮಾಡ್ಲಿಕ್ಕೆ ಪ್ರಾರಂಭ ಮಾಡಿದರು. ನಾನು ಸೂಕ್ಷ್ಮವಾಗಿ ನಾನು ಗಮನಿಸ್ತಾ ಇದ್ದೆ, ಏನಾಗ್ತದೆ ಏನಿಲ್ಲ ಅಂತ ಹೇಳಿ. ಎಲ್ಲ ನೋಡಿದಾಗ ನನಗೆ ಎಲ್ಲೋ ಒಂದ್ ಕಡೆ ಭಾವನೆ ಬಂತು, ಬೇಡ ಇನ್ನು ನಾವು ಇಷ್ಟು ಕಾರ್ಯಕರ್ತರು ಗಲಾಟೆ ಮಾಡುವಾಗ ನಾವೇ ಇಲ್ಲಿದ್ದು ಗಲಾಟೆ ಮಾಡಿಸಿದಂಗ ಆಗ್ತೈತಿ, ಇಲ್ಲಿ ನಾನು ಇರುದು ಬೇಡ ಅಂತೇಳಿ ನಾನು ವೇದಿಕೆಯಿಂದ ಕೆಳಗಿಳಿದು, ಅಂದ್ರೆ ಸ್ವಲ್ಪ ನಮ್ಗೆಲ್ಲ ಸ್ವಲ್ಪ ನೋವಾಗ್ತದೆ, ಘನತೆ ಗೌರವ ಮರ್ಯಾದೆಗೆ ಸ್ವಲ್ಪ ನಮಗ್ ನೋವಾಗ್ತದೆ. ಅದಕ್ಕೆ ನಾವು ಏನ್ ಮಾಡಿದೀವಿ, ಬೇಡ ಇಲ್ಲಿ ಇರುದು ಸೂಕ್ತಿಲ್ಲ ಅಂತ ಹೇಳಿ ನಾನು ಕೆಳಗಿಳಿದು ಸಚಿವರಿಗೆ ಹೇಳಿ ಕೆಳಗಿಳಿದು ಬಂದ್ಬಿಟ್ಟು ನಾನು, ಇಲ್ಲ ಸರ್ ನಾನು ಕಾರ್ಯಕ್ರಮದಲ್ಲಿ ಕೂಡ್ಲಿಕ್ಕೆ ಆಗುದಿಲ್ಲ, ನನಗೆ ಸ್ವಲ್ಪ ನೋವಾಗೈತಿ, ನಾನು ಕೆಳಗಿಳಿದು ಹೋಗ್ತೀನಿ ಅಂತ ಹೇಳಿ ಸಚಿವರು ಹೇಳಿ ಕೆಳಗಿಳಿದು ಬಂದು ನಾನು ಸಾವಳಗಿ IBL ಬಂದೆ. ಮುಂದೆ ಏನ್ ಡೆವಲಪ್ಮೆಂಟ್ ಅದು ನನಗೆ ಗೊತ್ತಿಲ್ಲ. ಸೊ ಇಷ್ಟು ಇವತ್ತಾಗಿರ್ತಕ್ಕಂಥ ಒಂದು ಘಟನೆ. ಇದಕ್ಕೇನು ನಾವೇನು ಹೆಚ್ಚಿಗೇನು ಹೇಳುವಂಥದ್ದೇನು ಅವಶ್ಯಕತೆ ಇಲ್ಲ ಅಂತ ನನ್ನ ಅನಿಸಿಕೆ.